ಹವ್ಯಕರ ಮನೆಯಲ್ಲಿ ಮದುವೆ ನಂತರ ಹೆಣ್ಣು ಒಪ್ಪಿಸಿದ್ದು ಪುರೋಹಿತರಿಂದ ಒಂದೆರಡು ಮಾತು ಹಾಗೂ ವಿಶ್ವಗುರು ಭಾರತ ಎಂಬುವ ವಾಕ್ಯ.
ಮಾಡದೇ ಇದ್ರೆ ಅದಕ್ಕೆ ಸಾಂಗತೆ ಇಲ್ಲ, ಫಲ ಇಲ್ಲ ಹೇಳುವಂಥದ್ದಾಗಿ ಶಾಸ್ತ್ರ ಹೇಳ್ತದೆ. ಹಾಗಾಗಿ ಯಾವುದೇ ರೀತಿಯಾದಂತಹ ಒಂದು ಕರ್ಮ ಮಾಡಿದ್ರು ಕೊನೆಯದಾಗಿ ಸಮರ್ಪಣೆ. ಹಾಗಾಗಿ ಇವತ್ತಿನ ದಿವಸ ಈ ಕೊನೆ ವಿವಾಹದ ಕೊನೆಯ ಹಂತವಾದಂತಹ ಕನ್ಯಾ ಸಮರ್ಪಣೆಯಲ್ಲಿ ನಾವು ಇವತ್ತು ಇದ್ದೇವೆ. ಈ ರೀತಿಯಾದಂತಹ ಸಂಸ್ಕಾರ ಆಳುವಂಥದ್ದು ನಮ್ಮ ಇಡೀ ರಾಷ್ಟ್ರದಲ್ಲಿ ಬಾಕಿ ಎಲ್ಲೂ ಕೂಡ ಸಿಕ್ಲಿಕ್ಕೆ ಸಾಧ್ಯವಾಗದೇ ಇರುವುದರಿಂದಾಗಿ ಇದು ವಿಶ್ವಗುರು ಭಾರತ ಅಂತ ಹೇಳಿಸ್ಕೊಳ್ಳಿಕ್ಕೆ ಸಾಧ್ಯವಾಯ್ತಂತೆ. ಅನೇಕ ಪ್ರಾಚೀನ ವರ್ಷಗಳಿಂದ ಋಷಿ ಪರಂಪರೆಯ ಮೂಲಕವಾಗಿ ಬಂದಂತಹ ಈ ಸಂಸ್ಕಾರಗಳ ಗುಚ್ಛವೇ ನಮ್ಮ ಈ ಭಾರತದಲ್ಲಿ ಅಡಕವಾಗಿರುವುದರಿಂದಾಗಿ ಹಿಂದೂ ಇಂದು ಮುಂದೂ ಕೂಡ ಸಹಿತವಾಗಿ ಇದು ವಿಶ್ವಗುರು ಭಾರತ ಅಂತ ಕರೆಸ್ಕೊಳ್ತದೆ ಅಂತ ಹೇಳ್ತಾರೆ. ಅದೇ ಪ್ರಕಾರವಾಗಿ ಅನೇಕ ಭಾರತದ ಅನೇಕ ರಾಷ್ಟ್ರಗಳಲ್ಲಿ ದಿಗ್ವಿಜಯ ಸಾಧಿಸಿದಂತಹ ಅನೇಕ ರಾಷ್ಟ್ರಗಳಿವೆ. ಅದೇ ಪ್ರಕಾರವಾಗಿ ಪರಾಕ್ರಮಿಗಳಿದ್ದಾರೆ. ಅವರೆಲ್ಲರೂ ಕೂಡ ಯೋಚನೆ ಮಾಡುವಂಥದ್ದು ಭಾರತದಲ್ಲಿ ನಮಗೆ ಹುಟ್ಲಿಕ್ಕಾಗಿಲ್ವಲ್ಲ ಅಂತ ಒಂದು ಚಿಂತೆಯನ್ನ ಮಾಡ್ತಾರೆ. ಆದ್ರೆ ನಮ್ಮ ಪುಣ್ಯ ಹೇಗಿದೆ ನೋಡಿ, ನಾವು ಭಾರತದಲ್ಲಿ ಹುಟ್ಟಿದ್ದೇವೆ, ಇದು ಒಂದು ಪುಣ್ಯ. ಭಾರತದಲ್ಲಿ ಹುಟ್ಟಿ ಈ ಪುಣ್ಯತಮವಾದಂತಹ ಈ ಭೂಮಿಯಲ್ಲಿ ಹುಟ್ಟಿರುವಂಥದ್ದು ಮತ್ತೊಂದು ಪುಣ್ಯ. ಅದೇ ಪ್ರಕಾರವಾಗಿ ಹಿಂದುವಾಗಿ ಹುಟ್ಟಿ ಬ್ರಾಹ್ಮಣನಾಗಿ ಹುಟ್ಟಿರುವಂಥದ್ದು ಬಹಳ ದೊಡ್ಡ ಪುಣ್ಯವಿದೆ. ಹಾಗಾಗಿ ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ ಅಂತ ಹೇಳ್ತಾರೆ. ಆ ಭಾಗ್ಯವನ್ನ ಪಡೆದಂತಹ ನಾವು ಆ ಋಷಿ ಪರಂಪರೆಗಳು ಯಾವ ರೀತಿಯಾಗಿ ಹಾಕಿಕೊಟ್ಟಿದ್ದಾರೋ, ಒಂದು ಮಾರ್ಗದರ್ಶನವನ್ನು ಮಾಡಿದ್ದಾರೋ, ಆ ಮಾರ್ಗದರ್ಶನದಲ್ಲಿ ನಾವು ಎಷ್ಟು ನಡೆದಿದ್ದೇವೆ ಹೇಳುವಂಥದ್ದು ಮೊದಲನೇದಾಗಿ ಮುಖ್ಯವಾದಂಥದ್ದಾಗಿರ್ತದೆ. ಒಂದು ತಂದೆ ತಾಯಿಗಳು ಮಕ್ಕಳಿಗೆ ಕೊಡುವುದಾದಂತಹ ಸಂಸ್ಕಾರ, ಕೊನೆಯದಾದಂತಹ ಸಂಸ್ಕಾರ ಅಂದ್ರೆ ಅದು ವಿವಾಹ ಸಂಸ್ಕಾರ. ಅದು ವರನಾಗಿ ವರನಿಗಾಗಿರ್ಬೋದು ಅಥವಾ ವಧುವಿಗಾಗಿರ್ಬೋದು ಕೊಡುವಂಥದ್ದು ಲಾಸ್ಟ್ನೇ ವಿವಾಹ ಸಂಸ್ಕಾರ ಅಂತ. ಆ ವಿವಾಹ ಸಂಸ್ಕಾರದಲ್ಲಿ ಮೊದಲನೇದಾಗಿ ಯಾವ ರೀತಿಯಲ್ಲಿ ವರನನ್ನ ಹುಡುಕ್ತಾರೆ ಅಂತ ಕೇಳಿದ್ರೆ, ಕನ್ಯಾಂ ವರಯತೆ ರೂಪಂ ಮಾತಾ ವಿತ್ತಂ ಪಿತಾ ಶ್ರುತಂ ಬಾಂಧವ ಕುಲಮಿಚ್ಛಂತಿ ಮೃಷ್ಟಾನ್ನಮಿತರೇ ಜನಾಹ ಅಂತ ಹೇಳ್ತಾರೆ. ಮೊದಲನೇದಾಗಿ ಒಂದು ವರನನ್ನ ನೋಡ್ಬೇಕಿದ್ರೆ ವಧು ಆದಂತವಳು ತನ್ನ ಗಂಡ ಎಷ್ಟು ನೋಡ್ಲಿಕ್ಕೆ ಅಂದವಾಗಿದ್ದಾನೆ, ಚಂದವಾಗಿದ್ದಾನೆ, ಸುಂದರವಾಗಿದ್ದಾನೆ ಹೇಳುವಂಥದ್ದನ್ನ ನೋಡ್ತಾಳಂತೆ. ಅದೇ ಪ್ರಕಾರವಾಗಿ ಆ ಕನ್ಯೆಯ ತಾಯಿಯಾದಂಥವಳು ವರನತ್ರ ಎಷ್ಟು ಆಸ್ತಿ ಇದೆ, ಸಂಪತ್ತಿದೆ, ಇವನಿಗೆ ನನ್ನ ಕನ್ಯೆಯನ್ನು ಕೊಟ್ರೆ ಚಲೋ ಮಾಡಿ ನೋಡ್ಕೊಂಡು ಹೋಗುವಂತಹ ಸಾಮರ್ಥ್ಯವಿದೆಯೋ ಹೇಳುವಂಥದ್ದನ್ನ ತಾಯಿಯಾದಂಥವಳು ನೋಡುವಂಥದ್ದು. ಅದೇ ಪ್ರಕಾರವಾಗಿ ತಂದೆಯಾದಂಥವನು ಶ್ರುತಂ, ಅವನು ಕೀರ್ತಿ ಯಾವ ರೀತಿಯಲ್ಲಿದೆ, ಸಮಾಜದಲ್ಲಿ ಯಾವ ರೀತಿಯಾಗಿ ಇದ್ದಾನೆ ಹೇಳುವಂಥದ್ದನ್ನ ನೋಡುವಂಥದ್ದು ತಂದೆಯಾಗಿರುವಂಥದ್ದು. ಅದೇ ಪ್ರಕಾರವಾಗಿ ಸಂಬಂಧಿಕರು ಎಲ್ಲರೂ ಕೂಡ ನೋಡುವಂಥದ್ದು ಬಾಂಧವಾ ಕುಲಮಿಚ್ಚಂತಿ, ಅವರ ಕುಲ ಯಾವುದು, ಗೋತ್ರ ಯಾವುದು, ಇದೆಲ್ಲವನ್ನು ವಿಚಾರ ಮಾಡುವಂಥವ್ರು ನೆಂಟರು, ಹತ್ತಿರ ನೆಂಟರು ಸಂಬಂಧಿಕರಾಗಿರ್ತಾರೆ. ಅದೇ ಪ್ರಕಾರವಾಗಿ ಮೃಷ್ಟಾನ್ನ ಮಿತರೇ ಜನಾಹ, ಬಾಕಿ ಇಷ್ಟರು ದೂರ ದೂರದ ನೆಂಟರು ಇವರೆಲ್ಲರೂ ಕೂಡ ಅವ್ರ ಮನೆಗೆ ಹೋದಾಗ ಒಂದು ಕೊಡ್ತೆ ಆಸರಿ ಕೊಡ್ತಾರೋ, ಯಾವ ರೀತಿಯಲ್ಲಿ ಊಟ ಉಪಚಾರವನ್ನು ಮಾಡ್ತಾರೆ ಹೇಳುವಂಥದ್ದನ್ನ ಯೋಚನೆ ಮಾಡುವಂಥವ್ರು ನೆಂಟರು ಇಷ್ಟರಾಗಿರ್ತಾರೆ. ಅದೇ ಪ್ರಕಾರವಾಗಿ ನಂತರದಲ್ಲಿ ಮಾಡುವಂಥದ್ದು ವಾಗ್ದಾನ ಅಂತ, ದೇವಾಗ್ನಿ ದ್ವಿಜ ಸನ್ನಿಧವು ಅಂತ ಹೇಳ್ತಾರೆ. ಅದೇ ಪ್ರಕಾರ ಮೊದಲನೇದಾಗಿ ದೇವರ ಸನ್ನಿಧಿಯಲ್ಲಿ ಕನ್ಯೆಯನ್ನು ಸಮರ್ಪಣೆ ಮಾಡುವಂಥದ್ದು. ಹಾಗಾದ್ರೆ ಆ ದೇವರ ಸನ್ನಿಧಿ ಹೇಳುವಂಥದ್ದು ಯಾವುದು ಅಂತ ಕೇಳಿದ್ರೆ, ಮಂಟಪದಲ್ಲಿ ವಧುವರರಿಗೆ ಲಕ್ಷ್ಮೀನಾರಾಯಣರ ಆವಾಹನೆಯನ್ನ ಮಾಡ್ಲಿಕ್ಕಾಗ್ತದೆ. ಆ ಒಂದು ಮಂಟಪದಲ್ಲಿ ಲಕ್ಷ್ಮೀನಾರಾಯಣರ ಒಂದು ಸಮ್ಮುಖದಲ್ಲಿ ವಧುವರ ವಧುವರರ ವಧು ವರನಿಗೆ ವಧುವನ್ನ ಸಮರ್ಪಣೆ ಮಾಡುವಂಥದ್ದು ಮೊದಲು ದೇವರ ಸನ್ನಿಧಿಯಲ್ಲಿ. ಇಮಾಂ ಕನ್ಯಾಂ ಪ್ರದಾಸ್ಯಾಮಿ ಪಿತೃಣಾಂ ತಾರಣಾಯಿಚ ಎನ್ನುವಂಥದ್ದಾಗಿ ಹೇಳ್ತಾರೆ. ಹಾಗಾಗಿ ನಂತರದಲ್ಲಿ ಅಗ್ನಿಯ ಸಮ್ಮುಖದಲ್ಲಿ ಸಮರ್ಪಣೆಯನ್ನ ಮಾಡುವಂಥದ್ದು ಹೋಮದಲ್ಲಿ ಪರಸ್ಪರ ಪಾಣಿಗ್ರಹಣವನ್ನ ಮಾಡ್ತಾರೆ. ಯಾವ ರೀತಿಯಾಗಿ ಅಂದ್ರೆ ಗೃಭ್ಣಾಮಿತೆ ಸುಪ್ರಜಾಸ್ತ್ವ ಹೇಳುವಂತಹ ಮಂತ್ರದಿಂದ ಯಾವ ರೀತಿಯಲ್ಲಿ ಒಂದು ಅರಳುವ ಮೊಗ್ಗು ಯಾವ ರೀತಿಯಲ್ಲಿ ಇರ್ತದೆಯೋ ಅದೇ ಪ್ರಕಾರವಾಗಿ ವಧುವಿನ ಕೈಯನ್ನ ಇರಿಸಿ ಅದರ ಮೇಲೆ ಸೂರ್ಯನ ಪ್ರಕಾಶ ಯಾವ ರೀತಿಯಾಗಿ ಬೀರ್ತದೆಯೋ ಅದೇ ಪ್ರಕಾರವಾಗಿ ವರನ ಕೈಯನ್ನ ಇರಿಸಿ ಈ ಪ್ರಕಾರದಲ್ಲಿ ಪಾಣಿಗ್ರಹಣ ಹೇಳುವಂಥದ್ದನ್ನ ಹೋಮದಲ್ಲಿ ಮಾಡುವಂಥದ್ದು. ಅದೇ ಪ್ರಕಾರ ಮುಂದಿನದಲ್ಲಿ ದ್ವಿಜ ಸನ್ನಿಧವು ಅಂತ ಹೇಳ್ತಾರೆ. ದ್ವಿಜರ ಸಮ್ಮುಖದಲ್ಲಿ ಈ ಒಂದು ಸಭೆಯನ್ನ ವೈಕುಂಠ ಸದೃಶ ಸಭೆ ಅಂತ ಭಾವಿಸಬೇಕಂತೆ. ಲಕ್ಷ್ಮೀನಾರಾಯಣರು ವೈಕುಂಠದಲ್ಲಿ ಮೇಲೆ ಉಪಸ್ಥಿತರಾಗಿದ್ದಾರೆ. ಎಲ್ಲಾ ದೇವಾನು ದೇವತೆಗಳೆಲ್ಲರೂ ಕೂಡ ಆಸೀನರಾಗಿದ್ದಾರೆ. ವಿಪ್ರೋತ್ತಮರು, ವಿದ್ವಾಂಸರು ಎಲ್ಲರೂ ಕೂಡ ಆಸೀನರಾಗಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಲಕ್ಷ್ಮಿಯನ್ನ ನಾರಾಯಣನಿಗೆ ಸಮರ್ಪಣೆಯನ್ನ ಮಾಡುವಂತಹ ಈ ಸಂದರ್ಭವನ್ನ ವೈಕುಂಠ ಸದೃಶ ಸಭೆಯಾಗಿ ಭಾವಿಸಬೇಕು ಅಂತ ಹೇಳ್ತಾರೆ. ಈ ಒಂದು ಸಂದರ್ಭದಲ್ಲಿ ವಧುವರರಿಗೆ ಸಮುದ್ರ ಮಥನ ಮಾಡಿದಂತಹ ಕಥೆಯನ್ನ ಹೇಳಬೇಕು, ಲಕ್ಷ್ಮೀನಾರಾಯಣರ ಕಥೆಯನ್ನ ಹೇಳಬೇಕು ಹೇಳುವಂಥದ್ದು ಶಾಸ್ತ್ರ. ಈ ಒಂದು ಸಂಸ್ಕಾರದ ಮುಖ್ಯವಾದಂತಹ ಉದ್ದೇಶ ಏನು ಅಂತ ಕೇಳಿದ್ರೆ, ಕನ್ಯಾಪಿತೃಗಳು ಸಂಕಲ್ಪವನ್ನ ಮಾಡ್ತಾರೆ, ಧರ್ಮ ಪ್ರಜೋತ್ಪಾದನ ಸಿದ್ಧ್ಯರ್ಥಂ ಹೇಳುವಂಥದ್ದಾಗಿ. ಮೊದಲನೇದಾಗಿ ಸಾಂಸಾರಿಕ ಸುಖವನ್ನ ಪಡೆಯುವುದು ಮಾತ್ರ ವಿವಾಹದ ಉದ್ದೇಶವಲ್ಲ. ಧರ್ಮ ಪ್ರಜೋತ್ಪಾದನ ಸಿದ್ಧಿದ್ವಾರ ಅಂದ್ರೆ ಧರ್ಮದಲ್ಲಿ ನಿಷ್ಠಾವಂತನಾಗಿರುವಂತಹ ಪ್ರಜೆಯನ್ನ ಪಡೆಯುವಂಥದ್ದು, ತನ್ಮೂಲಕವಾಗಿ ನಮ್ಮ ಮನೆಗೆ, ಗ್ರಾಮಕ್ಕೆ, ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಎಲ್ಲವೂ ಕೂಡ ಕೀರ್ತಿ ತರುವಂತಹ ಮಗನನ್ನ ಪಡೆಯುವಂಥದ್ದು ವಿವಾಹದ ಮುಖ್ಯವಾದಂತಹ ಉದ್ದೇಶವಾಗಿರ್ತದೆ. ಹಾಗಾದ್ರೆ ಸಂಸ್ಕಾರ ಅಂದ್ರೆ ಏನು ಅಂತ ಕೇಳಿದ್ರೆ, ಕೆಟ್ಟದ್ದನ್ನ ತೆಗೆದು ಒಳ್ಳೆಯದನ್ನ ಅಲ್ಲಿರಿಸುವುದು. ಹಾಗಾಗಿ ವಿವಾಹ ಈ ಒಂದು ಸಂಸ್ಕಾರದಿಂದ ಮಾತ್ರ ಧರ್ಮ ಪ್ರಜೆಯನ್ನ ಪಡೆಯಲಿಕ್ಕೆ ಸಾಧ್ಯವಾಗಿರತಕ್ಕಂಥದ್ದು. ಅದೇ ಪ್ರಕಾರವಾಗಿ ಈ ಗೃಹಸ್ಥಾಶ್ರಮ ಹೇಳುವಂಥದ್ದು ತುಂಬಾ ಮಹತ್ವವಾದಂಥದ್ದು. ಎಂತಕ್ಕೆ ಕೇಳಿದ್ರೆ ಉಳಿದ ಮೂರು ಆಶ್ರಮಗಳಿಗೆ ಇದು ಆಧಾರ ಸ್ತಂಭವಾದಂತಹ ಆಶ್ರಮ. ಹಾಗಾಗಿ ಧನ್ಯೋ ಗೃಹಸ್ಥಾಶ್ರಮ ಹೇಳಿ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಅದೇ ಪ್ರಕಾರವಾಗಿ ಈ ಸಂದರ್ಭದಲ್ಲಿ ಸಮುದ್ರ ಮಥನ ಮಾಡಿದಂತಹ ಕಥೆಯನ್ನ ಹೇಳೋಳ್ಕೊಂಡು ಹೇಳ್ತಾ. ಅದೇ ಪ್ರಕಾರ ಏನಾತು ಇನ್ನೊಂದು ಸಲವ ಅಂದ್ರೆ, ದೇವಾನು ದೇವತೆಗಳು ರಾಕ್ಷಸರು ಅಮರರಾಗಾಳಿ ಒಂದು ಸಂಕಲ್ಪವನ್ನ ಮಾಡ್ತಾ. ಆ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ಅಮರರಾಗುವಂಥದ್ದು ಹೇಳಿ ಬ್ರಹ್ಮನಲ್ಲಿದ್ದಾಗ ಹೋಗಿ ಕೇಳಿದಾಗ ಸಮುದ್ರ ಮಥನವನ್ನ ಮಾಡ ಹೇಳಿ ಹೇಳಿದಾಗ ಮಂದಾರ ಪರ್ವತವನ್ನ ಕಡಗೋಲನ್ನಾಗಿ ಮಾಡಿ ವಾಸುಕಿಯನ್ನ ಹಗ್ಗವನ್ನಾಗಿರಿಸಿ ಸಮುದ್ರವನ್ನ ಮಥನ ಮಾಡಿದಾಗ ಆ ಅಮೃತ ಹೇಳುವಂಥದ್ದು ಪ್ರಾಪ್ತಿಯಾಯಿತು. ಅದರಿಂದ ಅಮರರಾಗಬಹುದು ಅಂತ ಬ್ರಹ್ಮರ ಸೂಚನೆ ಮೇರೆಗೆ ಸಮುದ್ರ ಮಥನವನ್ನ ಆರಂಭಿಸ್ತಾರೆ. ಒಂದು ಕಡೆ ದೇವಾನು ದೇವತೆಗಳು, ಮತ್ತೊಂದು ಕಡೆ ರಾಕ್ಷಸರು ಸೇರಿ ಸಮುದ್ರ ಮಥನವನ್ನ ಪ್ರಾರಂಭಿಸ್ತಾರೆ. ಮೊದಲನೇದಾಗಿ ಕಾಮಧೇನು, ಕಲ್ಪವೃಕ್ಷ, ಹೀಗೆ ಒಂದೊಂದೇ ಪುಣ್ಯತಮವಾದಂತಹ ವಸ್ತುಗಳು ಲಭಿಸ್ತಾ ಹೋಗ್ತದೆ, ದೇವತೆಗಳ ಪಾಲಾಗ್ತಾ ಹೋಗ್ತದೆ. ನಂತರದಲ್ಲಿ ಹಾಲಾಹಲ ಹೇಳುವಂತಹ ಕಾರ್ಕೋಟಕವಾದಂತಹ ವಿಷ ಆಳುವಂಥದ್ದು ಬರ್ತದೆ. ಆಗ ಶಿವನು ಅದನ್ನ ಪಾನ ಮಾಡ್ತಾನೆ. ನೀಲಕಂಠ ಆಳುವಂತಹ ಹೆಸರಿನಿಂದ ಜಗತ್ ಪ್ರಸಿದ್ಧಿ ಆಗ್ತದೆ. ಅದೇ ಪ್ರಕಾರವಾಗಿ ನಂತರದಲ್ಲಿ ನಮೋ ಭಗವತೆ ಧನ್ವಂತರೆಯೇ ಅಮೃತ ಕಲಶಹಸ್ತಾಯ ಹೇಳಿ ಹೇಳುವಂಗೆಯ ಧನ್ವಂತರಿ ಉದ್ಭವಿಸ್ತಾನೆ ಅಮೃತ ಕಲಶವನ್ನ ಹಿಡಿದು. ಆ ಸಂದರ್ಭದಲ್ಲಿ ದೇವಾನು ದೇವತೆಗಳು ರಾಕ್ಷಸರು ಎಲ್ಲರೂ ಕೂಡ ಜಗಳವನ್ನ ಆಡ್ಲಿಕ್ಕೆ ಸ್ಟಾ ಪ್ರಾರಂಭ ಮಾಡ್ತಾರೆ. ತನಗೆ ಅಮೃತ ಬೇಕು, ತಮಗೆ ಅಮೃತ ಬೇಕು ಹೇಳಿ. ಆ ಒಂದು ಸಂದರ್ಭದಲ್ಲಿ ಮಹಾವಿಷ್ಣು ಮೋಹಿನಿ ಅವತಾರವನ್ನ ತಾಳಿ ದೇವಾನುದೇವತೆಗಳಿಗೆ ಅಮೃತವನ್ನ ಪಾನ ಮಾಡಿಸ್ತಾನೆ. ತದನಂತರದಲ್ಲಿ ಮತ್ತೆ ಸಮುದ್ರ ಮಥನ ಆಡುವಂಥದ್ದು ಮುಂದುವರಿದಾಗ ಅದರಿಂದ ಮಹಾಲಕ್ಷ್ಮಿ ಹೇಳುವಂಥವಳು ಉದ್ಭವಿಸ್ತಾಳೆ. ಆಗ ಮತ್ತೆ ದೇವಾನುದೇವತೆಗಳಿಗೆ ರಾಕ್ಷಸರಿಗೆ ಮತ್ತೆ ಜಗಳ ಆಡುವಂಥದ್ದು ಆಗ್ತದೆ. ಆ ಸಂದರ್ಭದಲ್ಲಿ ಧನ್ವಂತರಿಯು ಒಂದು ಉಪಾಯವನ್ನ ಹೂಡಿ ಒಂದು ಸ್ವಯಂವರವನ್ನ ಏರ್ಪಾಟು ಮಾಡುವ, ಅವಳು ಯಾರಿಗೆ ಮಾಲೆಯನ್ನ ಹಾಕ್ತಾಳೋ ಅವರೇ ಅವಳ ಯಜಮಾನರು ಹೇಳಿ ಧನ್ವಂತರಿ ಹೇಳ್ತಾನೆ. ಅದೇ ಪ್ರಕಾರವಾಗಿ ಎಲ್ಲರೂ ಕೂಡ ಸಮ್ಮತದಿಂದ ಒಪ್ಪಿ ಸ್ವಯಂವರವನ್ನ ಏರ್ಪಾಟು ಮಾಡಿ ಮಹಾಲಕ್ಷ್ಮಿಯ ಕೈಯಲ್ಲಿ ಮಾಲೆಯನ್ನ ಕೊಟ್ಟು ಧನ್ವಂತರಿಯು ಒಬ್ಬೊಬ್ಬರದೇ ಗುಣ ಅವಗುಣಗಳನ್ನ ವಿವರಿಸ್ತಾ ಹೋಗ್ತಾನೆ. ಏಷ ಬ್ರಹ್ಮಾತಿರುದ್ಧ ತ್ರಿದಶ ಪತಿರಥವು ಗರ್ವಿತ ಕ್ಷೀಯತೆಬ್ಜವು ಎನ್ನುವಂತಕ್ಕಾಗಿ ಮೊದಲನೇದಾಗಿ ಬ್ರಹ್ಮನನ್ನ ತೋರಿಸಿ, ಇವನು ಬ್ರಹ್ಮ, ಸೃಷ್ಟಿಗೆ ಕಾರಣವಾದಂಥವನು, ಸೃಷ್ಟಿಕರ್ತ, ಇವನಿಗೆ ನೀನು ಬೇಕಾದ್ರೆ ಮಾಲೆಯನ್ನ ಹಾಕಬಹುದು ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಇವ ಮಹಾಲಕ್ಷ್ಮಿ ಹೇಳುವಂಥದ್ದು, ಇವನು ಬೇಡ, ಇವನ ಜೊತೆ ಸಂಸಾರ ಮಾಡ್ಲಿಕ್ಕೆ ಆಗುವುದಿಲ್ಲ, ಯಾಕೆಂದ್ರೆ ವಯೋವೃದ್ಧ ಇವ, ಇವನು ಬೇಡ ಹೇಳಿ ಮುಂದೆ ಹೋಗ್ತಾಳೆ. ತಪತಿ ದಿನಕರಹ, ದಿನಕರನನ್ನ ತೋರಿಸಿ ಅಂದ್ರೆ ಸೂರ್ಯನನ್ನ ತೋರಿಸಿ ಇವನಿಗೆ ಬೇಕಾದ್ರೂ ನೀನು ಮಾಲೆಯನ್ನ ಹಾಕ್ಬಹುದು, ಆದ್ರೆ ಇವನು ಸುಡುವ ಗುಣವನ್ನ ಹೊಂದಿದ್ದಾನೆ. ಆಗ ಅವಳು ಅವಳನ್ನೂ ತಿರಸ್ಕರಿಸಿ ಇವನು ಬೇಡ ಹೇಳಿ ಮತ್ತೆ ಮುಂದಕ್ಕೆ ಹೋಗ್ತಾಳೆ. ಚಂದ್ರನನ್ನ ತೋರಿಸಿ ಇವನಿಗೆ ಬೇಕಾದ್ರೆ ನೀನು ಮಾಲೆಯನ್ನ ಹಾಕ್ಬಹುದು ಹೇಳಿದಾಗ ಇವನು ಬೇಡ, ಇವನು ಚಂಚಲನಾದಂಥವನು ಮತ್ತೆ ಅತ್ಯಂತ ತಂಪು ಶೀತಗುಣವನ್ನ ಹೊಂದದಂಥವನು, ಹಾಗಾಗಿ ಇವನು ಜೊತೆಗೂ ಸಂಸಾರ ಮಾಡ್ಲಿಕ್ಕೆ ಆಗುವುದಿಲ್ಲ ಹೇಳಿ ಮತ್ತೆ ಮುಂದಕ್ಕೆ ಹೋಗ್ತಾಳೆ. ಮೇಲೆ ಆಸೀನರಾಗಿರುತ್ತಂತಹ ನಾರಾಯಣನ್ನ ನೋಡಿ ಲಕ್ಷ್ಮಿಯು ಮಾಲೆಯನ್ನ ಹಾಕ್ತಾಳೆ. ಆ ಸಂದರ್ಭದಲ್ಲಿ ಎಲ್ಲರೂ ಕೂಡ ಕೈ ಮುಗಿದು ಪಾತು ವಿಶ್ವಾನ್ವಹ ಎನ್ನುವಂಥದ್ದಾಗಿ ಹೇಳಿ ನಮ್ಮೆಲ್ಲರನ್ನು ಕಾಪಾಡಬೇಕು ಅಂತ ಹೇಳಿ ಎಲ್ಲರೂ ಕೂಡ ನಮಸ್ಕರಿಸ್ತಾರೆ. ಈ ಒಂದು ಸಮುದ್ರ ಮಥನದ ಕತೆ ಹೇಳುವಂಥದ್ದು ಸಂಸಾರದ ಮಥನ ಕತೆ ಇದ್ದ ಹಾಗೆ. ಹಾಗಾಗಿ ಈ ಸಂಸಾರದಲ್ಲಿ ಬರೀ ಸುಖಗಳಷ್ಟೇ ಪ್ರಾಪ್ತಿಯಾಗುವಂಥದ್ದಲ್ಲ, ಕಷ್ಟಗಳೂ ಸಹಿತವಾಗಿ ಬರ್ತವೆ. ಹಾಗಾಗಿ ಜೀವನದಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷಗಳನ್ನ ಪಡೆಯಬೇಕು ಅಂತ ಆದ್ರೆ ಕಾಮ, ಕ್ರೋಧ, ಲೋಭ, ಮದ, ಮಾತ್ಸರ್ಯಾದಿಗಳ ಅರಿಷಡ್ವರ್ಗಗಳನ್ನ ಕಡೆದಾಗ ಅದರಿಂದ ಪ್ರಾಪ್ತಿಯಾಗುವಂತಹ ಒಳ್ಳೆಯ ಗುಣಗಳನ್ನ ನಾವು ಪಡೆದು ಅಮೃತವನ್ನ ಪಾನ ಮಾಡಿ ಅಮೃತತ್ವವನ್ನ ಪಡೆದುಕೊಳ್ಳಬೇಕು. ತನ್ಮೂಲಕವಾಗಿ ಮೋಕ್ಷತ್ವವನ್ನ ಪ್ರಾಪ್ತಿ ಮಾಡಿಕೊಳ್ಳಬೇಕು ಹೇಳುವಂಥದ್ದು. ತನ್ಮೂಲಕವಾಗಿ ಮುಂದಿನ ಪ್ರಾ ಪೀಳಿಗೆಯವರಿಗೆ ಆದರ್ಶಪ್ರಾಯರಾಗಬೇಕು ಹೇಳುವಂಥದ್ದನ್ನ ತಿಳಿಸ್ತಾರೆ. ಅದೇ ಪ್ರಕಾರವಾಗಿ ಮುಂದೆ ದ್ವಿಜ ಸನ್ನಿಧವು, ನೀವೆಲ್ಲರೂ ಕೂಡ ಇವತ್ತಿನ ದಿವಸ ಸಾಕ್ಷಿಯಾಗಿದ್ದೀರಿ, ನಾವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೇವೆ. ಕನ್ಯಾ ಪಿತೃಗಳಿಗೆ ಇವತ್ತಿನ ದಿವಸ ಅತ್ಯಂತ ಆತಂಕದ ಸಂದರ್ಭ. ಯಾಕೆಂದ್ರೆ ಇಷ್ಟು ದಿವಸ ತಮ್ಮ ಕನ್ಯೆಯನ್ನ ಜನ್ಮವಿತ್ತು ಹೊತ್ತು ಹೆತ್ತು ಸಾಕಿ ಸಲಹಿ ಯಾವ್ಯಾವ ಕಾಲಕ್ಕೆ ಏನೇನು ಸಂಸ್ಕಾರವನ್ನ ಕೊಡಬೇಕು ಅದೆಲ್ಲವನ್ನೂ ಕೊಟ್ಟು ಶಿಕ್ಷಣವನ್ನು ಕಲಿಸಿ ಯಾವುದಕ್ಕೂ ಕೂಡ ಕಡಿಮೆ ಮಾಡದೆಯ ಎಲ್ಲ ಗೃಹಕೃತ್ಯಗಳನ್ನು ಕೂಡ ತಿಳಿಸಿಕೊಟ್ಟು ಇವಳನ್ನ ಇಷ್ಟು ದೊಡ್ಡವಳಾಗಿ ಮಾಡಿದ್ದೇವೆ. ಒಟ್ಟಿನಲ್ಲಿ ಹೇಳಬೇಕು ಅಂದ್ರೆ ಪುತ್ರವತ್ ಪಾಲಿತಾಮಯ ಅಂತ ಹೇಳ್ತಾರೆ. ಒಂದು ಗಂಡು ಮಗುವನ್ನ ಯಾವ ಪ್ರಕಾರವಾಗಿ ಸಾಕಿ ಸಲುಕ್ತಾರೋ ಅದೇ ಪ್ರಕಾರವಾಗಿ ಇವತ್ತಿನ ದಿವಸ ನಮ್ಮ ಮಗಳನ್ನ ಸಾಕಿದ್ದೇವೆ. ಆದ್ರೂ ಕೂಡ ನಿಮ್ಮ ಮನೆಯ ಗೃಹಕೃತ್ಯಗಳೇ ಬೇರೆ ಇರುತ್ತದೆ, ನಮ್ಮ ಮನೆಯ ಗೃಹಕೃತ್ಯಗಳೇ ಬೇರೆ. ಒಂದು ಮನೆಯ ಹುಡುಗಿಯನ್ನ ಪಕ್ಕದ ಮನೆಗೆ ಕೊಡೋದಿದ್ರು ಅದು ಸಹಜವಾಗಿರುವಂತದ್ದು. ಹಾಗಾಗಿ ನಿಮ್ಮ ಈ ಮನೆಯಿಂದ ನಮ್ಮ ಮನೆಯಿಂದ ನಿಮ್ಮ ಮನೆಗೆ ಗೃಹಕೃತ್ಯಗಳಿಗೆ ಅಥವಾ ನಿಮ್ಮ ಮನೆಯ ವಾತಾವರಣಕ್ಕೆ ಹೊಂದಿಕೊಳ್ಳಬೇಕಿದ್ರೆ ಸ್ವಲ್ಪ ಸಮಯ ಹೇಳುವಂಥದ್ದು ಪ್ರಾಪ್ತಿವಾಗ್ತದೆ. ಹಾಗಾಗಿ ಆ ಒಂದು ಗೃಹಕೃತ್ಯದಲ್ಲಾಗ್ಲಿ ಅಥವಾ ವಾತಾವರಣದಲ್ಲಾಗ್ಲಿ ಹಿಂಗ್ ಮಾಡ್ಲಾಗ ಹಿಂಗ್ ಮಾಡು ಎಂತಾರು ಒಂದು ತಪ್ಪಾಗಿದ್ರೆ ಅತ್ಯಂತ ಮೃದುವಿರ್ವಚನ ಶುಭಾಷಣೀಯ ಆಳುವಂಗೆಯ ಅತ್ಯಂತ ಮೃದುವಚನದಿಂದ ಹಾ ಸ್ವಲ್ಪ ಉಪ್ಪು ಹೆಚ್ಚಾತು, ಇನ್ನೊಂದು ಸ್ವಲ್ಪ ಸ್ವಲ್ಪ ಕಡಿಮೆ ಹಾಕ, ಹಿಂಗೆ ಅತ್ಯಂತ ಮೃದು ಸ್ವಭಾವದಿಂದ ಅವಳನ್ನ ಹೇಳಿ ಮುಂದೆ ತಕೊಂಡು ಹೋಗಾಳುವಂಥದ್ದನ್ನ ಹೇಳುವಂಥದ್ದು. ಅದೇ ಪ್ರಕಾರವಾಗಿ ಮಿತ್ರತ್ವವನ್ನು ಉಳಿಸಿಕೊಂಡು ಹೋಗಾಳು ಕೇಳು ಶಾಸ್ತ್ರ ಹೇಳ್ತು. ಏನಪ್ಪ ಮಿತ್ರತ್ವ ಅಂದ್ರೆ ಪಾಪಾನ್ ನಿವಾರಯತಿ ಯೋಜಯತೆ ಹಿತಾಯ ಗುಹ್ಯಂ ನಿಗೂಹತಿ ಗುಣಾನ್ ಪ್ರಕಟೀಕರೋತಿ ಹೇಳ್ಕೊಂಡು ಹೇಳ್ತಾರೆ. ಕೆಲವೊಂದಿಷ್ಟು ಸಂದರ್ಭದಲ್ಲಿ ಗಂಡಾದಂಥವನು ಅಥವಾ ಹೆಣ್ಣಾದಂಥವಳು ಕೆಲವೊಂದಿಷ್ಟು ಸಂದರ್ಭದಲ್ಲಿ ಏನಾದರೂ ಒಂದು ತಪ್ಪು ಮಾಡಿರುವಂಥದ್ದಾಗಿರ್ಬೋದು. ಆ ಒಂದು ಸಂದರ್ಭದಲ್ಲಿ ಪರಸ್ಪರ ಒಬ್ರಿಗೊಬ್ರು ಹಂಗ್ ಮಾಡ್ಲಾಗ ಹಿಂಗ್ ಮಾಡ್ಕೊಂಡು ಹೋಗ ಹೇಳ್ಕೊಂಡು ಪರಸ್ಪರ ಒಬ್ರಿಗೊಬ್ರು ಮಾತನಾಡಿ ಮಾರ್ಗದರ್ಶನವನ್ನ ಕೊಟ್ಟು ಮುಂದೆ ಸಾಗುವಂಥದ್ದು. ಅದಾದ ನಂತರ ಗುಹ್ಯಂ ನಿಗೂಹತಿ ಗುಣಾನ್ ಪ್ರಕಟೀಕರೋತಿ ಹೇಳ್ಕೊಂಡು ಹೇಳ್ತಾರೆ. ಮನೆಯಲ್ಲಿ ಕೆಲವೊಂದಿಷ್ಟು ಗುಟ್ಟಾದಂತಹ ವಿಷಯಗಳಿರಬಹುದು, ಅದೆಲ್ಲವನ್ನೂ ಸಹಿತವಾಗಿ ಗುಟ್ಟಾಗಿಟ್ಟು ಒಳ್ಳೆಯ ಗುಣಗಳನ್ನ ಪ್ರಕಟ ಮಾಡುವಂಥದ್ದು. ಗುಣಾನ್ ಪ್ರಕಟೀಕರೋತಿ ಆಪದ್ ಗತಂಚ ನಿಜಹಾತಿ ದದಾತಿ ಕಾಲೇ. ಕೆಲವೊಂದಿಷ್ಟು ಜೀವನದಲ್ಲಿ ಆಪತ್ತಿನ ಸಂದರ್ಭ ಹೇಳುವಂಥದ್ದು ಇದಾಗಬಹುದು. ಆ ಒಂದು ಸಂದರ್ಭದಲ್ಲಿ ಪರಸ್ಪರ ಒಬ್ರಿಗೊಬ್ರು ಮಾರ್ಗದರ್ಶನರಾಗಿ ಮುಂದೆ ಹೆಜ್ಜೆಯನ್ನ ಇಡುವಂಥದ್ದು. ಕೆಲವೊಂದಿಷ್ಟು ಸಂದರ್ಭದಲ್ಲಿ ಹೆಣ್ಣಾದಂಥವಳು ಎಲ್ಲೋ ಹೊರಗಡೆ ಹೋಗಿ ಬಂದಿರ್ತಾರೆ, ಅಥವಾ ಏನೋ ಒಂದು ಅಡುಗೆ ಮಾಡುವಂಥದ್ರಲ್ಲಿ ಕೆಲವೊಂದಿಷ್ಟು ಸಹಾಯ ಹೇಳುವಂಥದ್ದು ಬೇಕಾಗಿರ್ತದೆ. ಆ ಸಂದರ್ಭದಲ್ಲಿ ಅವಳು ಬಾಯಿ ಬಿಟ್ಟು ಹೇಳೋದಿಲ್ಲ. ಆ ಸಂದರ್ಭದಲ್ಲಿ ಗಂಡನಾದಂಥವನು ಓ ಇದೊಂದು ಮಾಡಿಕೊಡ್ಬೇಕು, ಈ ರೀತಿಯಾದಂತಹ ಭಾವನೆಯಿಂದ ಅವಳಿಗೆ ಸಹಾಯವನ್ನು ಮಾಡುವಂಥದ್ದು. ಇದೆಲ್ಲವೂ ಕೂಡ ಮಿತ್ರತ್ವದ ಲಕ್ಷಣ ಹೇಳಿ ಹೇಳ್ತಾರೆ.
ತನ್ನ ಮಿತ್ರ ಲಕ್ಷಣಮಿದಂ ಪ್ರವದಂತಿ ಸಂತಹ. ಈ ರೀತಿ ಮಿತ್ರತ್ವದ ಲಕ್ಷಣವನ್ನ ಹೇಳ್ತಾರೆ. ಅದೇ ಪ್ರಕಾರವಾಗಿ ಮುಂದೆ ಅಷ್ಟವರ್ಷ ಪ್ರಿಯಂ ಕನ್ಯಾ, ಮೊದಲನೇ ಕಾಲದಲ್ಲೆಲ್ಲ ಎಂಟು ವರ್ಷಕ್ಕೆ ಮದುವೆ ಮಾಡುವಂಥದ್ದು. ಪುತ್ರವತ್ ಪಾಲಿತಾಮಯ, ಈ ನನ್ನ ಮಗಳನ್ನ ಪುತ್ರನಂತೆ ಸಾಕಿದ್ದೇನೆ. ಇದಾನೀಂ ತವ ಪುತ್ರಾಯ, ನಿಮ್ಮ ಮಗನಿಗೆ ನನ್ನ ಮಗಳನ್ನ ಕೊಡ್ತಾ ಇದ್ದೇನೆ. ಈ ಕೊಟ್ಟಂತಹ ಕನ್ಯೆಯನ್ನ ಅತ್ಯಂತ ಪ್ರೀತಿಯಿಂದ, ವಿಶ್ವಾಸದಿಂದ, ನಂಬಿಕೆಯಿಂದ, ಸಿಟ್ಟಾಗದೆ ಕೋಪಗೊಳ್ಳದೆ ಅತ್ಯಂತ ಪ್ರೀತಿಯಿಂದ ನಮ್ಮ ಮಗಳನ್ನ ಮುಂದೆ ನಡೆಸ್ಕೊಂಡು ಹೋಗಿ, ಯಾವುದೇ ಗ್ರಹಕೃತ್ಯಗಳಿದ್ರು ಅದೆಲ್ಲವೂ ಕೂಡ ಅವಳನ್ನು ಕೇಳಿ ನಿಮ್ಮ ಮನೆಯವರನ್ನಾಗಿ ಮಾಡಿಕೊಂಡು ಅವಳನ್ನು ಒಂದು ಮಾತನ್ನ ಕೇಳಿ ಮುಂದೆ ನಡೆಯ ಹೇಳುವಂಥದ್ದನ್ನ ಶಾಸ್ತ್ರವೂ ಹೇಳ್ತು. ಅದೇ ಪ್ರಕಾರವಾಗಿ ನಡೆಯ ಹೇಳುವಂಥದ್ದು.
ಅಕ್ಷತೆ
ತನ್ನ ಮಿತ್ರ ಆಪತ್ ಅಷ್ಟವರ್ಷ ಪ್ರಿಯಂ ಕನ್ಯಾ ಪುತ್ರವತ್ ಪಾಲಿತಾಮಯ ಇದಾನೀಂ ತವ ಪುತ್ರಾಯ ದತ್ತಾ ಸ್ನೇಹೇನ ಪಾಲ್ಯತಾಂ ಹೇಳ್ಕೊಂಡು ಹೇಳ್ತಾ. ಅದೇ ಪ್ರಕಾರವಾಗಿ ಯಾವ ರೀತಿಯಲ್ಲಿ ಲಕ್ಷ್ಮೀನಾರಾಯಣರು ಎರಡು ದೇಹ ಒಂದು ಹೃದಯ ಹೇಳುವಂಥದ್ದಿದ್ದೋ ಅದೇ ಪ್ರಕಾರವಾಗಿ ನೀವು ಕೂಡ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಈ ಸಂಸಾರವನ್ನ ನಡೆಸ್ಕೊಂಡು ಹೋಗ ಹೇಳುವಂಥದ್ದನ್ನ ಶಾಸ್ತ್ರ ತಿಳಿಸ್ತು. ಅದೇ ಪ್ರಕಾರವಾಗಿ ನಿಮ್ಮ ಜೀವನ ಹೇಳುವಂಥದ್ದು ನೆಮ್ಮದಿಯಿಂದ ಸುಖಮಯವಾಗಿ ಇರಲಿ. ಎಲ್ಲವೂ ಕೂಡ ನಾಲ್ಕು ಜನರವರಿಗೆ ಬೇಕಾದವರಾಗಿ ಅತ್ಯಂತ ಆ ಒಳ್ಳೆಯ ದಾರಿಯಲ್ಲಿ, ಅಮೃತತ್ವದ ದಾರಿಯಲ್ಲಿ ನಡೆಯಿರಿ ಹೇಳ್ಕೊಂಡು ಹೇಳ್ತಾ ಬ್ರಾಹ್ಮಣರು ಕೂಡ ಅದೇ ಪ್ರಕಾರವಾಗಿ ಆಶೀರ್ವಾದ ಮಾಡ್ತಾ ಆ ಚಂದ್ರಾರ್ಕ ಪರ್ಯಂತರವಾಗಿ ನಿಮ್ಮ ಕುಟುಂಬ ಹೇಳುವಂಥದ್ದು ಅಭಿವೃದ್ಧಿ ಆಗ್ಲಿ, ಒಳ್ಳೆಯದಾಗ್ಲಿ ಹೇಳ್ತಾ ಬ್ರಾಹ್ಮಣರೆಲ್ಲರೂ ಕೂಡ ಹೇಳ್ತಾ, ಈ ಮಾತಾಡುವಂತಹ ಸಂದರ್ಭದಲ್ಲಿ ಯಾವ್ದಾದ್ರೂ ಒಂದು ಮಾತು ಹೆಚ್ಚು ಕಡಿಮೆ ಆದಿದ್ರು ಕೂಡ ಅದೆಲ್ಲವೂ ಕೂಡ ಬೇಜಾರು ಮಾಡ್ಕೊಳ್ಳದ್ದೆಯ. ಅದೇ ಪ್ರಕಾರವಾಗಿ ಈ ಒಂದು ಸಂದರ್ಭದಲ್ಲಿ ಕನ್ಯಾಪಿತೃಗಳು ವರಪಿತೃಗಳ ಕೈ ಮೇಲೆ ಕನ್ಯೆಯನ್ನ ಸಮರ್ಪಣೆ ಮಾಡುವಂತಹ ಸುಸಂದರ್ಭ.
ಎದಿಗ
ಎದ್ಕೊಳ್ಳಿ.
ನಿಮ್ಮ
ಚೆನ್ನಾಗಿ.
ನಿಮ್ಮ ಸಾಧನೆ ಕೈ ತೆಗೆದು
ಎದ್ದು ನಿಂತ್ಕೊಳ್ಳಿ. ಹಲೋ, ಕೂತ್ಕೊಳ್ಳಿ.
ಅದೇ ಗೊತ್ತು ಏನು ಪ್ರತಾಪನ ಕೈ ಮೇಲೆ ತಂಗಿ ಎದ್ದು ಸಾಧನ ಎದ್ದುಗ ಪ್ರತಾಪ್ ಕೂತ್ಕೋ.
ನಿಂಗ ಇಬ್ರದ್ದು
ಹಾಂ, ಸ್ವಲ್ಪ ಈ ಕಡೆ
ಪ್ರತಾಪ್
ಎದ್ಗ, ಕೊಟ್ಟ ಮೇಲೆ ಎದ್ಗ ಸ್ವಲ್ಪ.
ಹೆಣ್ಣು ಒಪ್ಪಿಸುವ ಸಂದರ್ಭ.
ಅವ್ರ ಕೈಲಿ ಹ್ಞೂ ಹಾಂ, ಇರಲಿ ಅಲ್ಲ. ಸೋದರ ಮಾವ ಸೋದರತ್ತೆ
ಅಲ್ಲ, ನಿಂಗ ಕೂತ್ಕೊಂಡೆ ತಗೊಳ್ಳಿ, ಕೂತ್ಕೊಳ್ಳೆ ತಗೊಳ್ಳಿ.
ಈ ಬದಿಯಿಂದನೂ.
ಸ್ವಲ್ಪ ಇದು ಈ ಕಡೆ ಸೇರಿಸಿ ನೋಡಿ, ಈ ಕೂತ್ಕೊಂಡು ನೋಡಿ.
ಹಾ, ಅಷ್ಟು ಮಾಡಿ ನೆಲಕ್ಕೆ ತಗ್ಸಿ. ಅಷ್ಟವರ್ಷ ಪ್ರಿಯಂ ಕನ್ಯಾ ಪುತ್ರವತ್ಪಾಲಿತಾ ಮಯಾ ಇದಾನೀಂ ತವ ಪುತ್ರಾಯ ದತ್ತಾ ಸ್ನೇಹೇನ ಪಾಲ್ಯತಾಂ.
ನೀವು ನೀವು ಬನ್ನಿ.
ಹಾಂ, ಈಗ ಬನ್ನಿ ಅಮ್ಮ, ಈಗ ಈಚೆಗೆ ಬನ್ನಿ, ಇಬ್ಬರು ಈಚೆಗೆ ಬನ್ನಿ. ಅಕ್ಷತೆಯನ್ನು ಇಳಿಸಿ. ಲಕ್ಷ್ಮೀನಾರಾಯಣರ ಸ್ಮರಣೆ ಮಾಡಿ.
ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಗುಂಸಸ್ತನೂಭಿಃ ವ್ಯಶೇಮ ದೇವಹಿತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು. ಹಸ್ತದ್ವಯೇನ ಕಮಲೆ ಧಾರಯಂತೀಂ ಸುಲೀಲಯ ಹಾರನೂಪುರ ಸಂಯುಕ್ತಾಂ ಲಕ್ಷ್ಮೀಂ ದೇವೀಂ ವಿಚಿಂತಯೇ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಭಿರ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ ಹಾಗೂ ಬೇರೆಯವರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ.